ಬರ್ಲಿ, ready music. Thank you sir, thank you Murali sir, thank you Guru, thank you Dheeren, thank you so much. ಬರ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೆ ಧನ್ಯವಾದ. Thank you so much, thank you. ನುಗು ನುಗು step music please. So choreographer ಹೇಳ್ಕೊಡ್ತಿದ್ದಾರೆ, ವೆರಿ ಸಿಂಪಲ್, ತುಂಬಾ ಕ್ಯೂಟ್ ಆದಂತಹ ಸಿಗ್ನೇಚರ್ ಸ್ಟೆಪ್ ಇವಾಗ ನಮ್ಮ ಹೀರೋಗಳು ಮಾಡ್ತಿದ್ದಾರೆ ಅಂದ್ರೆ ಬರ್ಲಿ whistle. Come on everybody, make sir. ಆ ಜೋಶ್ ಇಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಜೋಶ್ ಜೋಶ್ ಬೇಕು ಅಂದ್ರೆ ಮೇಡಮ್ ನೀವು ಬನ್ನಿ, ನೀವು ಸೆಂಟ್ರಿಗೆ ನಿಂತ್ಕೊಳ್ಳಿ. ಮ್ಯೂಸಿಕ್ ಇನ್ನೊಂದ್ಸತಿ, ಅದಕ್ಕಿಂತ ಮುಂಚೆ ನೀವೆಲ್ಲರೂ ಚಪ್ಪಾಳೆ ತಟ್ಟಬೇಕಪ್ಪ. ಎಲ್ಲರೂ ನಿಮ್ಮ ಎರಡು ಕೈ ಮೇಲೆ ಎತ್ತಿ ಜೋರಾಗಿ ಚಪ್ಪಾಳೆ ಕೊಡಿ. ಯಾಕಂದ್ರೆ ವೇದಿಕೆ ಮೇಲೆ ಇರೋರು ಒಬ್ರಲ್ಲ ಇಬ್ಬರಲ್ಲ ಮೂರಲ್ಲ ನಾಲ್ಕು ಜನ ಹೀರೋಗಳು. Okay, so we are ready. Ready, we are ready. Okay, ರೆಡಿನಾ ಎಲ್ಲರೂ? ಆಡಿಯನ್ಸ್ ಒಂದು ನೋಡೋಣ, ಒಂದು ರೌಂಡ್ ವಿಸಲ್ ಹೊಡೆದ್ರೆ ನಾವು ಸ್ಟೆಪ್ ಹಾಕೋದು ಪ್ರೀಮಿಯರ್ ಇರುತ್ತೆ. ಸೊ ಎಲ್ಲರೂ ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾವನ್ನ ನೋಡಿ ಸಪೋರ್ಟ್ ಮಾಡಬೇಕು. ರಾಮ್ ಮೂವೀಸ್ ಬ್ಯಾನರ್ನ ರಮೇಶ್, ಮೈಸೂರು ರಮೇಶ್ ನಿರ್ಮಾಣದ, ಸುನಿಲ್ ಸರ್ ನಿರ್ದೇಶನದ ಸಿನಿಮಾ, Vinay ರಾ Vinay Rajkumar ಹಾಗೆಯೇ ಇಬ್ಬರು ಸುಂದರವಾದಂತಹ ನಾಯಕಿಯರು ಇರುವಂತಹ ಸಿನಿಮಾ, ಒಂದು ಬ್ಯೂಟಿಫುಲ್ ರಾಮ್ ಕಾಮ್ ನಿಮಗೆ ನೋಡೋದಕ್ಕೆ ಈ ವ್ಯಾಲೆಂಟೈನ್ಸ್ ವೀಕ್ ರೆಡಿ ಆಗಿದೆ. ಸೊ ಏನು ಪ್ಲ್ಯಾನು ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಅಂದರೆ ಏನು ಹೇಳಬೇಕು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ವೇದಿಕೆ ಮೇಲಿರುವಂತಹ ಗಣ್ಯರಿಗೆ ಬಸವ ಮಾರ್ಗ ಸಂಸ್ಥಾಪಕರು ಬಸವರಾಜ್ ಸರ್, ಶ್ರೀ ರಂಗರಾಜು ಸರ್ ಪರವಾಗಿ ಗಿಡವನ್ನು ಕೊಡ್ತಾ ಇದ್ದೀವಿ. ಪ್ಲೀಸ್, ಒಂದು ಗಿಡ ನೆಟ್ಟು ಪರಿಸರ ಉಳಿಸಿ ಅನ್ನೋ ಒಂದು ಥೀಮ್ನಲ್ಲಿ ಪ್ರತಿಯೊಬ್ಬ ಸ್ಪೆಷಲ್ ಗೆಸ್ಟ್ಗೂ ಒಂದು ಗಿಡವನ್ನು ಕೊಡ್ತಾ ಇದ್ದೀವಿ.
ಒಂದು ಚಿಕ್ಕ ಟಾಸ್ಕು ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಮುರಳಿ ಸರ್, ಧೀರೇನ್.